ನಾವಿನ್ನೊಬ್ಬರ ವ್ಯಕ್ತಿಯ ದೋಷವನ್ನು ನೋಡ್ಬೇಕು ಬಿಟ್ಟರೆ ಆ ವ್ಯಕ್ತಿಯನ್ನಲ್ಲ. ಆ ದೋಷವನ್ನು ನಾವು ಮಾಡಬಾರ್ದು, ಅದು ನಮ್ಮ ಬೆಳವಣಿಗೆಗೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಇವತ್ತಿಷ್ಟು ನನ್ನ ಅಭಿಪ್ರಾಯ ಹೇಳ್ಕೊಂಡಿದ್ದಂದರೆ, ನಾನು ನೋಡಿದ್ದು ಇವತ್ತು ಮಕ್ಕಳು ಲಿಂಬೆಹಣ್ಣು, ದಾರ, ಕವಡೆ ಇದಕ್ಕೆಲ್ಲ ಹೆದರೋ ಪರಿಸ್ಥಿತಿಗೆ ಬಂದಿದ್ದಾರೆ. ಮನೆ ಪಕ್ಕ ಮನೆ ಅಂಗಳದಲ್ಲಿ ಲಿಂಬೆಹಣ್ಣು ಇಟ್ಟರೆ ಆ ಏರಿಯಾದಲ್ಲಿ ಓಡಾಡ್ಲಿಕ್ಕೆ ಹೆದರಿಕೆ. ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಾಯಿತು. ಯಾವನೋ ಒಬ್ಬ ಕುಂಕುಮದಲ್ಲಿ ನಾಲ್ಕು ಗೆರೆ ಎಳೆದ್ರೆ ಆಟ ಆಡ್ಲಿಕ್ಕೆ ಎಳೆದ್ರು, ಅದನ್ನೊಂದು ಹೈಪ್ ನ್ಯೂಸ್ ಮಾಡಿ ಆಯಿತು. ಇಡೀ ಊರು ಅದರ ಹತ್ರ ಹೋಗಿ ಕೂತ್ಕೊಂಡಾಯಿತು. ಏನೂ ಆಗಿದೆ, ಏನಾಗಿದೆ, ಒಂದು ಕುಂಕುಮ 2 ರೂಪಾಯಿ ಕುಂಕುಮದಲ್ಲಿ ಒಂದು ಗೆರೆ ಎಳೆದು ನೀರು ಹಾಕಿದರೆ ಮುಗೀತದೆ. ಇಡೀ ಊರು ಸೇರಿಸೋ ಅವಶ್ಯಕತೆ ಇತ್ತು. ಅವ್ರದ್ದೆಲ್ಲ ತಲೆ ಹಾಳು ಮಾಡಿ, ಆ ಸಮಯ ಹಾಳು ಮಾಡಿ, ಒಂದಿಷ್ಟು ಯೂಟ್ಯೂಬರ್ಸ್ ಅದನ್ನು ಹಿಡಿದು TRP ಮಾಡಿ, ಏನೋ ಆಗಿದೆ, ಏನೋ ಆಗಿದೆ. ಮನೆ ಒಳಗೆ ಫ್ಲ್ಯಾಟಿಗೆ ಕಳ್ಳ ನುಗ್ಗಿದ್ರೆ ಈ ಸೀರಿಯಸ್ನೆಸ್ ಇಲ್ಲ.